ಸಂಬಂಧ ಇದೆ? ಒಡೆಯರ್ ಕುಟುಂಬಕ್ಕೂ ನಿನ್ಗೂ ಏನು ಸಂಬಂಧ? ನೀನೇನ ಅವ್ರ ಬಂಧುನ, ಅವ್ರ ಪರಿಹಾರ ಪರಿವಾರನ, ನೆಂಟ್ರ, ಅವ್ರ ಸ್ನೇಹಿತರ, ಏನ್ ನೀನು ಹೋಲಿಕೆ ಮಾಡೋಕ್ಕಾದ್ರೆ ನಿಮ್ಮ ಮನೆಯವ್ರನ್ನ ಹೋಲಿಕೆ ಮಾಡ್ಕೊಳ್ಳಿ, ನಿಮ್ಮ ಕುಟುಂಬದವ್ರನ್ನ ಯಾರನ್ನ ಹೋಲಿಕೆ ಮಾಡ್ಕೊಳ್ಳಿ. ಅದು ಬಿಟ್ಬಿಟ್ಟು ಒಡೆಯರ್ ಕುಟುಂಬನ ಯಾಕೆ ತತ್ತೀರ ಇದರಲ್ಲಿ ಬೀದಿಯಲ್ಲಿ? ಅವ್ರು ಮಾಡಿರೋ ಪುಣ್ಯ, ಕೆ ಆರ್ ಎಸ್ ಒಂದು ಕಲ್ಲು ಕಟ್ಟಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಕೆ ಆರ್ ಎಸ್ ಇಲ್ಲಿರೋ ಕಲ್ಲು ಒಂದು ಕಲ್ಲು ಇಡಕ್ಕೆ ನಿಮ್ಮ ಕೈಲಿ ಯೋಗ್ಯತೆ ಇಲ್ಲ. ಇರೋ ಕಲ್ಲು ಕಿತ್ತಾಕಕ್ಕೆ ಹೋಗ್ತೀರ ನೀವು. ಅಂಥದ್ದು ನೀವು ಆ ಕುಟುಂಬನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀರಾ? ಪದೇ ಪದೇ ಮೈಸೂರು ಮನೆತನಕ್ಕೆ ನೀವು ದ್ರೋಹ ಬಗ್ದಿರೋದು ಇಡೀ ಕರ್ನಾಟಕದ ಜನತೆಗೆ ಗೊತ್ತು. ಈಗ ಮೈಸೂರು ಮನೆತನದಕ್ಕೆ ಏನು ಅವರು ಮಾಡಿರೋ ಅಭಿವೃದ್ಧಿ ಕಾರ್ಯವನ್ನ ದೇಶನೇ ಹೊಗಳ್ತಾ ಇದೆ, ಕರ್ನಾಟಕ ಜನ ಹೊಗಳ್ತಾ ಇದ್ದಾರೆ. ತೆಗಳ್ತಾ ಇರೋರು ಇವರೊಬ್ಬರೇ. ಹಂಗೇಳಿ ಈ ಆಳಿಸ್ತಾವ್ರೆ ಅಂದ್ರೆ ಅವ್ರಿಗೆ ಅವ್ರಿಗಿಂತ ನಾವೇ ದೊಡ್ಡವರು ಅಂತ. ಅದನ್ನ ಬೇರೆ ಜನ ಹೇಳ್ಬೇಕು, ಮಗ ಅಲ್ಲ ಹೇಳೋದು. ಮಗ ಈಗ ಮಗ ಯಾರ ಹೊಗಳಿದ್ರೆ ಏನಂತಾರಪ್ಪ? ಜನ ಹೇಳ್ಬೇಕು, ಒಡೆಯರ್ ಕುಟುಂಬದವ್ರು ಹೇಳ್ಬೇಕು. ಒಡೆಯರ್ ಕುಟುಂಬದವರು ವೇದಿಕೆ ಮೇಲೆ ಬಂದು ಯಾವ್ದಾದ್ರು ವೇದಿಕೆಯಲ್ಲಿ ನಿಂತು ನಮ್ಮ ತಂದೆ ಈ ತರ ನಮ್ಮ ಪೂರ್ವಿಕರು ಒಡೆಯರ್ ಕುಟುಂಬದವರು ಕೃಷ್ಣರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರು ಅವ್ರಿಗಿಂತ ಒಳ್ಳೆ ಕೆಲಸವನ್ನ ಸಿದ್ದರಾಮಯ್ಯ ಮಾಡಿದ್ದಾರೆ ಅಂತ ಆ ಕುಟುಂಬದವ್ರು ಹೇಳ್ಬೇಕು. ನೀವು ನೀವೇ ಅದನ್ನ ಹೊಗಳ್ಕೊಂಡು ನೀವೇ ಹಾರ ಹಾಕೊಂಡು ನೀವೇ ಹೊಗಳ್ಕೊಂಡ್ರೆ ಯಾರು ಕೇಳ್ತಾರೆ ಇದನ್ನ? ಅದರಿಂದ ಇದು ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ಮಾಡದಂತ ಅವಮಾನ. ಅದಕ್ಕೆ ಆ ಕುಟುಂಬದ ಅವರ ಪರಿವಾರಕ್ಕೆ ಕ್ಷಮಾಪಣೆಯನ್ನ ಕೇಳಬೇಕು ಅನ್ನೋ ಆಗ್ರಹವನ್ನ ನಾನು ಮಾಡ್ತಾ ಇದ್ದೀನಿ.
ಕ್ಷಮೆ ಕೇಳಿದ್ರೆ ಸರ್.
ಕ್ಷಮೆ ಕೇಳಲಿಲ್ಲ ಅಂದ್ರೆ ರಾಜ್ಯದ ಜನ ಇವರೇ ಬುದ್ಧಿ ಕಲಿಸ್ತಾರೆ. ಮುಂದೆ ಇದೇ ಚುನಾವಣಾ, ಮೈಸೂರಲ್ಲಿ ಚುನಾವಣೆ ನಡಿಬೇಕಾದ್ರೆ ಇದೇ ಚುನಾವಣೆ ವಿಚಾರ ಆಗ್ತದೆ.
ಎಂ ಬಿ ಪಾಟೀಲ್ ಇನ್ನೊಂದು ಮಾತು ಹೇಳಿದ್ದಾರೆ ಸರ್, ಹಳೆ ಮೈಸೂರು ಭಾಗಕ್ಕೆ ಸೀಮಿತ ಆಗಿದ್ರು ನಾಲ್ವಡಿ ಕೃಷ್ಣರಾಜ ಒಡೆಯರ್, ಆದ್ರೆ ಸಿದ್ದರಾಮಯ್ಯ ಇಡೀ ಕರ್ನಾಟಕಕ್ಕೆ ಆ, ಇದಾಗಿದ್ದಾರೆ ಅಂತ.
ಕರ್ನಾಟಕಕ್ಕೆ ಆಗಿದ್ರೆ ಅಲ್ಲಪ್ಪ, ಈಗ ಕಾಂಗ್ರೆಸ್ ಪಾರ್ಟಿಯವರು ಅವ್ರ ಪಾರ್ಟಿಯವ್ರನ್ನ ಹೊಗಳ್ಗಂತಾರೆ, ಬಿಜೆಪಿಯವರು ಬಿಜೆಪಿಯನ್ನು ಹೊಗಳ್ತಾರೆ, ಜೆ ಡಿ ಎಸ್ ಅವರು ಜೆ ಎಸ್ ಹೊಗಳ್ತಾರೆ.
ಇದನ್ನ ಮತ್ತೆ ಸಮರ್ಥನೆ ಮಾಡ್ಕೊಳ್ಳೋ ಕೆಲಸ ಆಗ್ತಾ ಇದೆ.
ಅದೆಲ್ಲ ರಾಜ್ಯದ ಜನ ಹೇಳ್ಬೇಕು. ಸಿದ್ದರಾಮಯ್ಯನವರು ಈ ಕೆ ಆರ್ ಎಸ್ ಕಟ್ಟಿದಾರಲ್ಲ, ಆ ಸಣ್ಣದು ಕೆ ಆರ್ ಎಸ್ ಚಿಕ್ಕದು. ಸಿದ್ದರಾಮಯ್ಯನವರು ದೊಡ್ಡದು ಆಲಮಟ್ಟಿ ಕಟ್ಬಿಟ್ರು, ದೊಡ್ಡ ಡ್ಯಾಮ್ ಅನ್ನ ಕಟ್ಬಿಟ್ರು ಅಂತ ಹೇಳಿದ್ರೆ ಒಪ್ಕೊಬೋದು. ಏನ್ ಕಟ್ಟಿದ್ದಾರೆ? ಯಾವ ಡ್ಯಾಮ್ ಕಟ್ಟಿದ್ದಾರೆ? ಯೂನಿವರ್ಸಿಟಿ ಮಾಡಿದ್ರು ಮೈಸೂರು ಯೂನಿವರ್ಸಿಟಿನ ಒಡೆಯರ್ ಕುಟುಂಬದವರು. ಅದಕ್ಕೆ ನೀವೇನಾದ್ರೂ ಒಂದು ಸುಣ್ಣ ಬಣ್ಣ ಒಂದು ಕಲ್ಲೇನ ಇಟ್ಟಿದ್ದೀರ, ಅದಕ್ಕೆ ಸುಣ್ಣ ಬಣ್ಣನೂ ಹೊಡಿಯಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಶುಗರ್ ಫ್ಯಾಕ್ಟ್ರಿ ಮಾಡಿದ್ರು, ಶುಗರ್ ಫ್ಯಾಕ್ಟ್ರಿ ಮುಚ್ಚೋಗೋ ಸ್ಥಿತಿಗೆ ಬಂದಿದೆ. ನಿಮ್ಮ ಕಾಣಿಕೆ ಏನದು?
ಅಂದ್ರೆ ನೀವು ಏನು ಪ್ರಾರಂಭ ಮಾಡಲೇ ಇಲ್ಲ, ಆದ್ರೆ ಒಡೆಯರ್ ಕುಟುಂಬಕ್ಕಿಂತ ನಾವು ದೊಡ್ಡವರು ಅಂತ ಹೇಳಿ ಲೆಕ್ಕ ಕೊಡಿ. ನಾನಿಂತ ಡ್ಯಾಮ್ ಕಟ್ಟಿದೆ ಹೇಳಿ, ಲೆಕ್ಕ ಕೊಡಿ. ನೀರಾವರಿಗೆ ನಾನು ಇಷ್ಟು ಡ್ಯಾಮ್ಗಳನ್ನು ಕಟ್ಟಿದ್ದೀನಿ ಹೇಳಿ, ಒಂದು ಡ್ಯಾಮ್ ಕಟ್ಟಿರೋ ಹೆಸರು ಹೇಳಿ. ಅದು ಬಿಟ್ಬಿಟ್ಟು ನಿಮ್ಮ ಪಾರ್ಟಿಗೆ ಹೊಗಳ್ಗಳಿ, ಎತ್ತೋರ್ಗೆ ಹೆಗ್ಗಣನೂ ಮುದ್ದು, ಎತ್ತೋರ್ಗೆ ಹೆಗ್ಗಣನೂ ಮುದ್ದು. ನಿಮ್ಮ ಕಾಂಗ್ರೆಸ್ ಅವ್ರು ನೀವು ಹೊಗಳ್ಗಳಿ, ರಾಜ್ಯದ ಜನ ತೆಗಳ್ತಾ ಇದ್ದಾರೆ ನಿಮ್ಮನ್ನು. ಕೃಷ್ಣರಾಜ ಒಡೆಯರ್ಗೆ ಹೋಲಿಕೆ ಮಾಡಿರೋದು ರಾಜ್ಯದ ಜನ ಈ ಕಾಂಗ್ರೆಸ್ ಪಾರ್ಟಿಗೆ ಛೀಮಾರಿ ಆಗ್ತಾ ಇದೆ.
ಸರ್, ಮೈಸೂರಲ್ಲಿ ಡ್ರಗ್ಸ್ ಸಿಗ್ತಾ ಇದೆ ಸರ್.